ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಪೆಟ್ರೋಲ್, ಡೀಸೆಲ್, ಎಲ್ ಪಿ ಜಿ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು, ಕೇಂದ್ರ ಸರ್ಕಾರ ಹತ್ತು ಹನ್ನೊಂದು ವರ್ಷಗಳಿಂದ ಬೆಲೆ ಏರಿಕೆ ಮಾಡುತ್ತಾ ಬಂದಿದೆ. ಜನಸಾಮಾನ್ಯರು ಬದುಕುವುದು ಕಷ್ಟವಾಗಿದೆ. ಕೂಡಲೇ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕೆಂದು ಒತ್ತಾಯಿಸಿದರು.
ಉಗ್ರ ಹೋರಾಟ ನಡೀತು ಫ್ರೀಡಂ ಪಾರ್ಕ್ ಅಲ್ಲಿ, ನೀವು ಸಹ ಪಾಲ್ಗೊಂಡಿದ್ರಿ, ಏನ್ ಹೇಳ್ತೀರಾ ಸರ್?
ಸಿದ್ದರಾಮಯ್ಯನವರು ಮತ್ತು D C M D K Shivakumar ಸಾಹೇಬರು ಮತ್ತು ಮತ್ತು ಎಲ್ಲ ಕಾರ್ಯಕರ್ತರು, ಎಲ್ಲ block president block block presidents ಮತ್ತು ಮುಂಚೂಣಿ ಪದಾಧಿಕಾರಿಗಳು ಎಲ್ಲರೂ, ನಾವೆಲ್ಲರೂ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಎಲ್ಲರೂ ಪ್ರತಿಭಟನೆಗೆ ಬಿ ಜೆ ಪಿ ವಿರುದ್ಧ ಕೇಂದ್ರ ಸರ್ಕಾರ ಮಾಡಿರುವ ಈ ಧೋರಣೆ, ಮಲತಾಯಿ ಧೋರಣೆ ಮಾಡಿದ್ದಾರೆ ಕರ್ನಾಟಕ ಕರ್ನಾಟಕ ರಾಜ್ಯಕ್ಕೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಗೆದ್ದಿ ಹೋಗಿ ಗೆದ್ದು ಬಿ ಜೆ ಪಿನಲ್ಲಿ ಹೋಗಿರುವ ಎಂ ಪಿಗಳು ಮತ್ತು ನಮ್ಮ ಜೆ ಡಿ ಎಸ್ಸು ಕೇಂದ್ರ ಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಇವಾಗ ಹಾಲಿ ಕೇಂದ್ರ ಮಂತ್ರಿಗಳು ಕುಮಾರಸ್ವಾಮಿಯವರು ಮುಂಚೆ ಕರ್ನಾಟಕದ್ದು ಪರವಾಗಿ ಕೇಳ್ತಾ ಇದ್ರು, ಈಗ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಇದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಇದು ಕುಮಾರಸ್ವಾಮಿಯವರು ಕರ್ನಾಟಕದವರಾಗಿ ಎರಡು ಸತಿ ಮುಖ್ಯಮಂತ್ರಿಗಳಾಗಿ ಅವ್ರಿಗೆ ಜವಾಬ್ದಾರಿ ತುಂಬ ಸ್ಥಾನ ತುಂಬ ಇದೆ ಕರ್ನಾಟಕ ರಾಜ್ಯದ ಬಗ್ಗೆ. ಮತ್ತು ಅವ್ರ ಪಕ್ಷ ಬಿ ಜೆ ಪಿ ಕಡೆ ಸೇರಿಕೊಂಡು ಅವರು ಅವರು ಕೂಡ ಬಿ ಜೆ ಪಿಯವ್ರ ಥರನೇ ಆಗಿದ್ದಾರೆ. ಇದಕ್ಕೆ ಅವರೇ ಉತ್ತರ ಕೊಡಬೇಕು. ಇದು ಎಲ್ಲ ಜನಸಾಮಾನ್ಯರ ಮೇಲೆ ಭಾರಿ ಭಾರಿ ಪರಿಣಾಮ ಆಗಿದೆ. ಮತ್ತು ಜನಸಾಮಾನ್ಯರಿಗೆ ಇಸೋದಕ್ಕೆ ಇವಾಗ ನೂರು ರೂಪಾಯಿ ಇದ್ದರೆ ಇವಾಗ ಸಾವಿರ ರೂಪಾಯಿ ಬೇಕಾಗಿದೆ ಬಿ ಜೆ ಪಿ ಸರ್ಕಾರದಲ್ಲಿ. ಇದು ಈ ರೀತಿ ಆದಾಗ ಜನರು ಯಾರನ್ನು ಕೇಳಬೇಕು? ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಇದು ಇದನ್ನ ಮೇಲೆತ್ತಿ ತೋರಿಸ್ತಾ ಇದ್ದೀರಿ. ಇದಕ್ಕೆ ಬಿ ಜೆ ಪಿಯಾದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮತ್ತು ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗಿದೆ.